ಇತ್ತೀಚೆಗೆ ಮೋರ್ ದ್ಯಾನ್ 90% ಜನರಿಗೆ ಸಾವಿನ ಭಯ ಕಾಡ್ತಾ ಇದೆ ಮಿತ್ರೆ. ಅದರ ಹಿಂದೆ ಇರುವಂಥ ಮುಖ್ಯವಾದ ಕಾರಣ ದಿನನಿತ್ಯವೂ ನಾವು ಕಣ್ಮುಂದೆ ನೋಡ್ತಾ ಇರುವಂತಹ ಅಕಾಲಿಕ ಮೃತ್ಯುಗಳು. ಅದು ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಆಕ್ಸಿಡೆಂಟ್ಸ್ ಆಗಿರ್ಬೋದು, ನಾನಾ ರೀತಿಯಾದ ಅಕಾಲಿಕ ಮೃತ್ಯುಗಳೇ, ಅವುಗಳ ಸುದ್ದಿನೇ ನಮಗೆ ಭಯ ಮತ್ತು ಭೀತಿ ಹೆಚ್ಚಿಸಲಿಕ್ಕೆ ಮುಖ್ಯವಾದ ಕಾರಣ. ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ನೆನ್ಪಿಟ್ಕೊಳ್ಳಿ, ಸಾವಿನ ಭಯದಿಂದ ನಿಮ್ಮನ್ನು ಹೊರಗಡೆ ತರಲಿಕ್ಕೆ ಜಗತ್ತಿನಲ್ಲಿ ಯಾವುದೇ ರೀತಿಯಾದ ವೈದ್ಯರಿಂದ ಆಗೋದಿಲ್ಲ, ಔಷಧಿಯಿಂದ ಆಗೋದಿಲ್ಲ. ವೈದ್ಯರಾದವರು ಮತ್ತು ಔಷಧಿ ಕೇವಲ ನಿಮಗೆ ಒಂದು ಸಪೋರ್ಟಿಂಗ್ ಸಿಸ್ಟಮ್ ಆಗಿ ಆ್ಯಕ್ಟ್ ಮಾಡ್ಬೋದು ವಿನಃ ಸಂಪೂರ್ಣವಾಗಿ ಅವರು ನಿಮ್ಮ ದೇಹದ ಒಳಕ್ಕೆ ಇಂಟರ್ಫಿಯರ್ ಆಗಿ ನಿಮ್ಮಲ್ಲಿರುವಂಥ ಸಾವಿನ ಭಯವನ್ನು ಹೋಗಲಾಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಸಾವಿನ ಭಯದಿಂದ ಹೊರಗಡೆ ಬರಬೇಕು ಅಂದರೆ ನಿಮಗೆ ಎರಡೇ ಎರಡು ದಾರಿಗಳಿದ್ದಾವೆ. ಒಂದನೇದು ಸಾವನ್ನು ಅಪ್ಪಿಕೊಳ್ಳೋದು, ಸಾವಿನ ಬಗ್ಗೆ ಜ್ಞಾನವನ್ನು ಹೆಚ್ಚಿಗೆ ಮಾಡಿಕೊಳ್ಳೋದು. ಜಗತ್ತಲ್ಲಿ ಕೇವಲ ಒಂದು ಜೀವಿಯಲ್ಲ, ನಿರ್ಜೀವಿಯಾಗಿ ಬಂದಿದೆ ಅಂದರೂ ಕೂಡ ಅದಕ್ಕೆ ಸಾವು ತಪ್ಪಿದ್ದಲ್ಲ. ಈ ಥರದ ಜ್ಞಾನ ನಿಮ್ಮಲ್ಲಿ ಬಂದದ್ದೇ ಆದಲ್ಲಿ ಮತ್ತು ಪ್ರತಿದಿನ 24x7 365 days ಯಾವಾಗ ಬರುತ್ತೆ ಬರಲಿ, ಸಾವಿಗೆ ನಾನು ರೆಡಿ ಇದ್ದೇನೆ ಅನ್ನುವಂಥ ಭಾವನೆ ನಿಮ್ಮಲ್ಲಿ ಮೂಡಿದಾಗ ಮಾತ್ರ ಸಾವಿನ ಭಯದಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ. ಸಾವಿನಿಂದ ಎಷ್ಟು ದೂರ ಓಡಿ ಹೋಗಲಿಕ್ಕೆ ಪ್ರಯತ್ನ ಪಡ್ತೀರಾ ಅಷ್ಟೇ ಸಾವಿನ ಭಯ ನಿಮಗೆ ಅಪ್ಪಿಕೊಳ್ಳಲಿಕ್ಕೆ ಶುರು ಮಾಡುತ್ತೆ. ಎಷ್ಟು ನೀವು ಸಾವನ್ನು ಅಪ್ಪಿಕೊಳ್ಳಲಿಕ್ಕೆ ನೀವು ಪ್ರಯತ್ನ ಮಾಡ್ತೀರಾ ಅಷ್ಟು ಸಾವು ನಿಮ್ಮಿಂದ ದೂರ ಓಡಲಿಕ್ಕೆ ಪ್ರಯತ್ನ ಪಡುತ್ತೆ. ಒಂದು ಸರಿ ಜನ್ಮ ಆಗಿದೆ ಅಂದಮೇಲೆ ಸಾವು ಕಟ್ಟಿಟ್ಟ ಬುತ್ತಿ. ಪ್ರತಿ ವರ್ಷ ಬರುವಂಥ ನಮ್ಮ ಬರ್ತ್ಡೇ ನಾವು ಸಾವಿಗೆ ಹತ್ತಿರ ಆಗ್ತಾ ಇದ್ದೀವಿ ಅನ್ನುವಂಥ ಒಂದು ಎಚ್ಚರಿಕೆ ಗಂಟೆ ಅದು. ಸಾವಿನಿಂದ ದೂರ ಓಡಲಿಕ್ಕೆ ಸಾಧ್ಯನೇ ಇಲ್ಲ, ಆದರೆ ಸಾವಿನ ಭಯದಿಂದ ದೂರ ಹೋಗಲಿಕ್ಕೆ ಸಾಧ್ಯ ಇದೆ. ಎಷ್ಟು ನೀವು ಸಾವನ್ನು ಅಪ್ಪಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತೀರಾ ಅಷ್ಟೇ ಸಾವು ನಿಮ್ಮಿಂದ ದೂರ ಹೋಗಲಿಕ್ಕೆ ಪ್ರಯತ್ನ ಅದು ಮಾಡುತ್ತೆ. ಈ ಮನಸ್ಥಿತಿ ನಿಮ್ಮಲ್ಲಿ ಬರಬೇಕಂದ್ರೆ ನೀವು ನಿಮ್ಮ ಅಂತರಾಳದಲ್ಲಿ ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗತ್ತೆ. ಆತ್ಮಾವಲೋಕನ ಯಾವಾಗ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅಂದರೆ ನೀವು ಮೆಡಿಟೇಷನ್ನಲ್ಲಿ ನಿರತರಾದಾಗ. ಮೆಡಿಟೇಷನ್ ಯಾವಾಗೇ ಆಗಲಿ ಒಂದು ದಿನದಲ್ಲಿ, 4 ದಿನದಲ್ಲಿ, 10 ದಿನದಲ್ಲಿ ಬರುವಂಥದ್ದಲ್ಲ, ವರ್ಷಾನುಗಟ್ಲೆ ತಿಂಗಳಾನುಗಟ್ಲೆ ತೆಗೆದುಕೊಳ್ಳುವಂಥ ಒಂದು ಪ್ರಾಸೆಸ್ ಅದು. ಮೆಡಿಟೇಷನ್ ಯಾವ ವ್ಯಕ್ತಿ ಚಿಂತಾ ಶೋಕ ಭಯದಲ್ಲಿದ್ದಾಗ ಒಬ್ಬನೇ ಕೂತ್ಕೊಂಡು ಮಾಡ್ತೀನಿ ಅಂದರೆ ಸಾಧ್ಯ ಆಗೋದಿಲ್ಲ. ಇನಿಷಿಯಲಿ ಯಾವುದಾದ್ರೂ ಗೈಡೆಡ್ ಮೆಡಿಟೇಷನ್ ಮುಖಾಂತರ, ಅದು ಆನ್ಲೈನ್ ಆಗಿರ್ಬೋದು, ಆಫ್ಲೈನ್ ಆಗಿರ್ಬೋದು, ಈಶಾ ಕ್ರಿಯೆ ಆಗಿರ್ಬೋದು, ಕ್ರಿಯಾಯೋಗ ಆಗಿರ್ಬೋದು, ಸುದರ್ಶನ್ ಚಕ್ರ, ಸುದರ್ಶನ್ ಕ್ರಿಯಾಯೋಗ ಆಗಿರ್ಬೋದು, ಅಥವಾ ನಿಮಗೆ ತಿಳಿದ ಮಟ್ಟಿಗೆ ಯಾರಾದರೂ ಇದ್ದರೆ ಅವರ ಗೈಡೆನ್ಸಲ್ಲಿ ನೀವು ಶುರು ಮಾಡಿದ್ದೇ ಆದಲ್ಲಿ ನಿಧಾನಗತಿಯಲ್ಲಿ ನಿಮಗೆ ಅದರ ನಾಲೆಜ್ ಬರಲಿಕ್ಕೆ ಶುರು ಮಾಡುತ್ತೆ. ಯಾವಾಗ ನಿಮಗೆ ನಾಲೆಜ್ ಬರುತ್ತೆ, ಆಗ ನಿಮ್ಮ ಸ್ವಂತಕ್ಕೆ ನಿಮ್ಮ ಮನೆಯಲ್ಲೇ ನಿಮ್ಮ ರೂಮಲ್ಲೇ ಕೂತ್ಕೊಂಡ್ಬಿಟ್ಟು ನೀವು ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋಗಬೇಕು. ಸೊ ಅದಕ್ಕಿಂತಲೂ ಮುಂಚೆ ನಿಮಗೆ ಸಾವಿನ ಭಯ ಬರಲೇಬಾರ್ದು ಅಂದರೆ ತುಂಬ ಚಿಕ್ಕ ವಯಸ್ಸಿನಿಂದನೇ, 20, 22, 18 ವಯಸ್ಸಿಂದನೇ ಆಹಾರ ಮತ್ತು ವಿಹಾರಾದಿ ಪದ್ಧತಿಗಳು, ಆಚಾರ ವಿಚಾರ ಪದ್ಧತಿಗಳು ಬಹಳ ಸಂಯಮದಿಂದ ಪಾಲನೆ ಮಾಡಿದ್ದೇ ಆದಲ್ಲಿ ನಿಮ್ಮ ದೇಹ ತುಂಬ ಪರ್ಫೆಕ್ಟ್ಲಿ ಹೆಲ್ದಿಯಾಗಿರ್ತದೆ. ಯಾವ ದೇಹದಲ್ಲಿ ಪರ್ಫೆಕ್ಟ್ ಹೆಲ್ತ್ ಇದೆ ಆ ದೇಹದಲ್ಲಿ ಯಾವುದೇ ರೀತಿಯಾದ ಸಾವಿನ ಭಯ ಬರಲಿಕ್ಕೆ ಸಾಧ್ಯನೇ ಇಲ್ಲ. ವಾತ, ಪಿತ್ತ, ಕಫ ತ್ರಿದೋಷಗಳು ಸಾಮ್ಯತೆಯಲ್ಲಿರಬೇಕು. ಸತ್ವ, ರಜ, ತಮ ಎನ್ನುವಂಥ ಮಾನಸಿಕ ದೋಷಗಳು ಸಾಮ್ಯತೆಯಲ್ಲಿರಬೇಕು. ಈ ಆರೂ ದೋಷಗಳು ಸಾಮ್ಯತೆಯಲ್ಲಿರಬೇಕು ಅಂದರೆ ನಿಮ್ಮ ಆಹಾರ ಪದ್ಧತಿ ಬಹಳ ಮೇಂಟೈನ್ ಮಾಡ್ತಾ ಇರಬೇಕು. ಯೌವನದಲ್ಲಿ ಅಥವಾ ಏನು ಜವಾನಿಕೆ ಜೋಶ್ಮೆ ಕಂಡ ಕಂಡ ಕಡೆ ಕಂಡ ಕಂಡ ಟೈಮಿಗೆ ತಿನ್ನೋದು, ಕುಡಿಯೋದು, ಉಣ್ಣೋದು, ಸೇದೋದು ಮಾಡೋದ್ರಿಂದ ಕೆಲವು ವರ್ಷಗಳ ನಂತರ ನಮ್ಮ ದೇಹದಲ್ಲಿ ವಾತ, ಪಿತ್ತ, ಕಫ, ಸತ್ವ, ರಜ, ತಮ ಏರುಪೇರಾಗ್ಲಿಕ್ಕೆ ಶುರು ಮಾಡ್ತವೆ. ಆಗಾದಾಗ ನಾನಾ ರೀತಿಯಾದ ಸಿಂಪ್ಟಮ್ಸು ಶುರುವಾಗ್ತವೆ. ಯಾವಾಗ ಸಿಂಪ್ಟಮ್ಸ್ ಶುರು ಆಗ್ತವೆ ಆಗ ಜ್ಞಾನೋದಯ ಆಗುತ್ತೆ, ನನಗೇನೋ ಆಗಿದೆ ಅಂತ. ಆಗ ಕಾಲ ಮಿಂಚಿ ಹೋಗಿರುತ್ತೆ. ಯಾವುದೇ ಒಂದು ಸಮಸ್ಯೆ ಶುರುವಾಯಿತು ಅಂದರೆ ಒಂದು ವರ್ಷ, 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ ತಗೊಳುತ್ತೆ. ಲಾಸ್ಟ್ 20-25 ವರ್ಷದಿಂದ ಮೋಜ್ ಮಸ್ತಿ ಮಾಡಿರೋದು ನಿಮಗೆ ನೆನಪು ಬರೋದಿಲ್ಲ, ಆದರೆ ಒಂದು ವರ್ಷದಿಂದ ಸಮಸ್ಯೆ ಆಗ್ತಾ ಇರೋದು ಭಾಳ ಕಾಡುತ್ತೆ. ಸೊ ಯೌವನ ಅಥವಾ ಏನು ಜವಾನಿ ಕಿ ಜೋಶ್ಮೆ ಅಕಸ್ಮಾತ್ ನೀವು ಒಂದು ಸರಿಯಾದ ದಿನಚರ್ಯ, ಋತುಚರ್ಯ, ಆಹಾರಚರ್ಯ, ವಿಹಾರಚರ್ಯ, ವಿಚಾರಚರ್ಯ ಪಾಲನೆ ಮಾಡಿದ್ದೇ ಆದಲ್ಲಿ ಖಂಡಿತವಾಗೂ ಅದು ನಿಮಗೆ ಯಾವುದೇ ರೀತಿಯಾದ ಪ್ರಾಬ್ಲಮ್ಸ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸಾವಿನ ಭಯ ನಿಮಗೂ ಕಾಡ್ತಾ ಇತ್ತು ಅಂದರೆ ಮೊದಲು ನಿಮ್ಮ ದೇಹದಲ್ಲಿ ವಾತ ಅಥವಾ ವಾಯು ಇಂಬ್ಯಾಲೆನ್ಸ್ ಆಗಿರುತ್ತೆ. ಯಾವಾಗ ವಾತ ವಾಯು ಇಂಬ್ಯಾಲೆನ್ಸ್ ಆಗುತ್ತೆ, ಅದರಿಂದ ಇರುವಂಥ ಮುಖ್ಯವಾದ ಕಾರಣ ಗ್ಯಾಸ್ಟ್ರಿಕ್ ಇರುತ್ತೆ ಅಥವಾ ಓವರ್ ಥಿಂಕಿಂಗ್ ಇರುತ್ತೆ, ಏನಾದರೂ ಒಂದಿರುತ್ತೆ. ವಾತ ಯಾರ ದೇಹದಲ್ಲಿ ಇಂಬ್ಯಾಲೆನ್ಸ್ ಆಗುತ್ತೆ ಆ ವ್ಯಕ್ತಿಯ ದೇಹದಲ್ಲಿ ಮನಃಶಾಂತಿ ಕಡಿಮೆ ಆಗುತ್ತೆ, ಹೈಪರ್ ಆ್ಯಕ್ಟಿವ್ ಆಗ್ತಾನೆ, ಓವರ್ ಥಿಂಕಿಂಗ್ ಬರ್ತದೆ, ನೆಗೆಟಿವ್ ಥಾಟ್ಸ್ ಬರಲಿಕ್ಕೆ ಶುರು ಮಾಡ್ತದೆ. ಇದು ಒಂದು ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧ ಬಿದ್ದರೆ, ಕೆಲವೊಂದು ವಿಷಯಗಳು ವೈದ್ಯಕೀಯ ಕ್ಷೇತ್ರದಿಂದ ಹೊರಗಡೆನೂ ಕೂಡ ಕೆಲವೊಂದು ಫೋರ್ಸಸ್, ಡಿವೈನ್ ಫೋರ್ಸಸ್ ಕೆಲಸ ಮಾಡ್ತಾ ಇರ್ತವೆ. ಅದಕ್ಕೆ ಗ್ರಹಗತಿ ಅಂತೀವಿ. ಯಾರ್ದಾದ್ರೂ ಜಾತಕದಲ್ಲಿ ರಾಹು ಮಹಾದಶ ಅಂತರ್ದಶ ನಡೀತಾ ಇತ್ತು, ಶನಿ ಮಹಾದಶ ಅಂತರ್ದಶ ನಡೀತಾ ಇತ್ತು, ಶನಿ ಸಾಡೆ ಸಾತಿ ನಡೀತಾ ಇತ್ತು, ಅಥವಾ ಜನ್ಮ ಜಾತಕದಲ್ಲೇ ಚಂದ್ರಮ, ಬುಧ ಮತ್ತು ರಾಹು ಡ್ಯಾಮೇಜ್ ಇದ್ದರು, ಅವ್ರದ್ದೇ ದಶ ಅಂತರ್ದಶ ನಡೀತಾ ಇತ್ತು ಅಂದರೆ ಖಂಡಿತವಾಗೂ ನಿಮಗೆ ಈ ರೀತಿಯಾದ ಪ್ರಾಣ ಭಯ, ಜೀವಕ್ಕೆ ಸಂಬಂಧಪಟ್ಟ ಭಯ ಕಂಟಿನ್ಯೂಸ್ ಆಗಿ ಕಾಡ್ತಾ ಇರ್ತದೆ. ಎಲ್ಲಿ ಹೋದರೂ ಕೂಡ ಸಮಾಧಾನ ಇರೋದಿಲ್ಲ, ಎಲ್ಲ ಟೆಸ್ಟ್ಗಳು ನಾರ್ಮಲ್ ಬರ್ತಿರ್ತವೆ ಮತ್ತು ಯಾವುದೇ ಡಾಕ್ಟರ್ ಕೊಡುವಂಥ ಔಷಧಿಗಳ ಕೆಲಸ ಮಾಡೋದಿಲ್ಲ. ಸೊ ಈ ರೀತಿಯಾದ ಪ್ರಾಬ್ಲಮ್ಸು ನೀವು ಫೇಸ್ ಮಾಡಲಿಕ್ಕೆ ಶುರು ಮಾಡ್ತೀರ. ಯಾವುದೇ ಇರ್ಬೋದು, ಎಲ್ಲದಕ್ಕೂ ಕೂಡ ಸಮಯ ಬೇಕಾಗುತ್ತೆ ಕ್ಯೂರ್ ಆಗಲಿಕ್ಕೆ. ಯಾವುದು ಕೂಡ 4 ದಿನದಲ್ಲಿ 5 ದಿನದಲ್ಲಿ ಹೋಗುವಂಥದ್ದಲ್ಲ ಇದು. ಸಾಮಾನ್ಯವಾಗಿ ಸಾವಿನ ಭಯದಲ್ಲಿ ವ್ಯಕ್ತಿಗೆ ನೋವಿಗಿಂತಲೂ ಎಲ್ಲವನ್ನೂ ಬಿಟ್ಟು ಹೋಗಬೇಕು ಅಲ್ಲ ಅನ್ನುವಂಥ ಚಿಂತೆ ತುಂಬ ಇರ್ತದೆ. ಹೆಂಡತಿ, ಮಕ್ಕಳು, ಮನೆ, ಆಸ್ತಿ, ಅಂತಸ್ತು, ಇನ್ನು ಏನೇನು ಆಸೆಗಳಿದ್ದಾವೆ, ಯಾವುದು ಈಡೇರಿಲ್ಲ, ಹೆಂಗೆ ಅಂತ. ಖಂಡಿತವಾಗೂ ಎಲ್ಲವನ್ನು ಬಿಟ್ಟು ಹೋಗಲೇಬೇಕು ಟೈಮ್ ಬಂತು ಅಂದರೆ. ಅದನ್ನು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಅವ್ರ್ಯಾರೂ ಕೂಡ ಹಿಂದೆಯೂ ನಿಮ್ಮವರಿರಲಿಲ್ಲ, ಮುಂದೆಯೂ ನಿಮ್ಮವರು ಇರೋದಿಲ್ಲ. ಓನ್ಲಿ ಸದ್ಯಕ್ಕೆ ತಾತ್ಕಾಲಿಕವಾಗಿ ಮಾತ್ರ ನಿಮ್ಮವರು, ಇವೆಲ್ಲವೂ ಕೂಡ ನಿಮ್ಮದು. ಸೊ ಈ ಪ್ರಾಸೆಸ್ ಅಥವಾ ಫೆನಾಮಿನಾಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಮಿತ್ರ.